ನಮಸ್ಕಾರ ಎಲ್ಲರಿಗೂ. ನವರಾತ್ರಿ 8ನೇ ದಿವಸ ಮಹಾಗೌರಿ ಅಮ್ಮನವ್ರಿಗೆ ಕಾಯಿಯಿಂದ ಮಾಡುವಂಥ ಯಾವುದಾದ್ರೂ ಒಂದು ನೈವೇದ್ಯ ಭಾಳ ಅಂದ್ರೆ ಭಾಳ ಶ್ರೇಷ್ಠ ರೀ. kayichitranna, ಕಾಯಿ ಹೋಳಿಗೆ ಅಥವಾ ಕೊಬ್ಬರಿ ಮಿಠಾಯಿ, ಕೊಬ್ಬರಿ ಬರ್ಫಿ ಅಂತೇವಲ್ರಿ, ಈ ಥರದ್ದು ಯಾವ್ದಾರ ಒಂದು ಐಟಮ್ ಮಾಡ್ಕೊಳ್ಬೋದು ರೀ. ಈಗೆಲ್ಲ ನಾನು kayichitranna ಮಾಡತ್ತೇನೆ ರೀ. ಒಂದು ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಳ್ಬೇಕಾಗ್ತೈತೆ ರೀ. ಸಾಸಿವೆ ಜೀರಿಗೆ ಎಲ್ಲನೂ ಚಟ್ಪಟ ಅಂದಮೇಲೆ 1 ಟೀ ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಅರ್ಧ ಟೀ ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಹಾಕೀನಿ ರೀ. ಸ್ವಲ್ಪ ಫ್ರೈ ಆದ ತಕ್ಷಣ 2 ಹಸಿಮೆಣ್ಸಿಕಾಯಿನ ಮಧ್ಯದೊಳಗೆ ಕಟ್ ಮಾಡಿಬಿಟ್ಟು ಹಾಕೀನಿ ರೀ. ಸ್ವಲ್ಪ ಕರಿಬೇವು ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಜಸ್ಟ್ ಒಂದು 2 ಸೆಕೆಂಡ್ ಫ್ರೈ ಮಾಡಿಕೊಡ್ರಿ. ಈಗ ನೋಡಿರಿ, ಇದು ಫ್ರೈ ಆದಮೇಲೆ ನಾನು ಫ್ರೆಶ್ ಆಗಿ ತುರಿದಿರೋಂಥ ಒಂದು ಬಟ್ಲಾಗುವಷ್ಟು ಕಾಯಿ ತುರಿ ಹಾಕ್ಕೊಳತ್ತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇದನ್ನು ಅಷ್ಟೇ ಜಸ್ಟ್ ಒಂದು 2 ಸೆಕೆಂಡ್ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಎಣ್ಣೆ ಒಳಗೆ ಈ ರೀತಿ ಫ್ರೈ ಮಾಡೋದ್ರಿಂದ ಫ್ಲೇವರ್ ಮಸ್ತಾಗಿ ಬರ್ತೈತಿ. ಈಗ ನೋಡಿರಿ, ಇದು ಫ್ರೈ ಆದ ತಕ್ಷಣ ನಾನು ಮೊದಲೇ ಮಾಡಿಟ್ಟಿರುವಂಥ ಅನ್ನನ ಸೇರಿಸ್ಕೊಳತ್ತೇನೆ ರೀ. ಸ್ವಲ್ಪ ಅನ್ನ ಆರಿದ ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಇಲ್ಲಿ ನೋಡಿರಿ, ನಾನು ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಂಡಿದ್ನಿ. ಅದು ಪೂರ್ತಿ ತಣ್ಣಗಾದ್ಮೇಲೆ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡತ್ತೇನೆ ರೀ. ನಿಮ್ಗೆ ಅನ್ನ ಉದುರುದ್ರಾಗಿ ಬೇಕಂದ್ರೆ ಸ್ವಲ್ಪ ಅನ್ನ ತಣ್ಣಗಾದ್ಮೇಲೆ ಹಾಕಿ ಮಿಕ್ಸ್ ಮಾಡಿಕೊಡ್ರಿ. ಬಿಸಿ ಬಿಸಿ ಇದ್ದಾಗ ಹಾಕಿ ಮಿಕ್ಸ್ ಮಾಡೋದ್ರಿಂದ ಮುದ್ದಿ ಮುದ್ದಿ ಅನ್ನಿಸ್ತೈತೆ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳತ್ತೀನಿ. ಜಾಸ್ತಿ ಏನು ಬಿಸಿ ಮಾಡೋ ಅವಶ್ಯಕತೆ ಇರಂಗಿಲ್ಲ ರೀ, ಯಾಕಂದರೆ ಬಿಸಿ ಅನ್ನ ಇರ್ತೈತಿ, ಆಲ್ರೆಡಿ ಕಡಾಯಿನೂ ಬಿಸಿ ಇರ್ತೈತಿ. ಜಸ್ಟ್ 1 ಸೆಕೆಂಡ್ ಇದನ್ನು ಬಿಸಿ ಮಾಡಿದ್ರೆ kayichitranna ರೆಡಿ ಆಗ್ತೈತೆ ರೀ. ನವರಾತ್ರಿಯ 8ನೇ ದಿವಸ ಮಹಾಗೌರಿ ಅಮ್ಮನವ್ರಿಗೆ kayichitranna ನೈವೇದ್ಯ ರೆಡಿ ಐತ್ರಿ. ನೀವು ಸಹಿತ ಈ ವಿಡಿಯೋನ ನೋಡಿಬಿಟ್ಟು ಕಾಯಿ ಚಿತ್ರಾನ್ನನ ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ಸರಳವಾಗಿ, ಅಗದಿ ಸಿಂಪಲ್ಲಾಗಿ, ಅಷ್ಟು ಟೇಸ್ಟಿಯಾಗಿ ಮಾಡುವಂಥ ಕಾಯಿ ಚಿತ್ರಾನ್ನನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡನ್ರಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆನೂ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿರಿ. ಅವರು ಕೂಡ ವಿಡಿಯೋಗಳನ್ನ ನೋಡಿಬಿಟ್ಟು ಎಲ್ಲ ರೆಸಿಪಿಗಳನ್ನ ಟ್ರೈ ಮಾಡಲಿ. ಮತ್ತು ಸಿಗೋಣಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.